ಅತಿಶಯಾಲಿಂಗನಗೈಯುತ ವೇದಪತಿ ಮುದದೊಬ್ಬವಸರಿಸುತ್ತ ರತಿಯ ಮೇಳದೊಳಿಪ್ಪ ಕಾಮನು ಕುಲಪತಿಯ ಕಣ್ಣಿದಿರೆತ್ತು ಪ್ರೇಮನು ಕಾಮನು ಓ ಕಾಮನು ಪ್ರೇಮನು.
ನೋಡಿದೆ ಹೊಸ ಪಿಕ್ಚರ್ ಇತ್ತಲ್ಲ.
ಪ್ರಾಣೇಶ್ವರಿ ರತಿ.
ಪ್ರಾಣೇಶ್ವರ, ವಂದಿಸಿಕೊಂಡಿದ್ದೇನೆ ಸ್ವಾಮಿ,
ಆಹಾ,
ವಂದಿಸಿಕೊಂಡಿದ್ದೇನೆ.
ಓಹೋ, ಏನಾಯ್ತೆ?
ಎಂತದು? ಓಹೋ, ಹೆಂಡತಿಯಾದವಳು ನಮಸ್ಕರಿಸಿದಾಗ ಗಂಡನಾದವ ಆಶೀರ್ವಾದವನ್ನು ಮಾಡಬೇಕಪ್ಪ.
ಹೌದಾ, ಆಶೀರ್ವಾದ ಮಾಡಬೇಕು.
ಹಾ, ಅದನ್ನು ಓಹೋ ಹೋ ಹೋ ಅಂತ ಹೇಳಿದ್ರೆ ಆಗ್ತದಾ? ಹಾ ಹಾ ಹಾ,
ಈಗ ಅರ್ಥ ಆಯ್ತು ನನಗೆ. ನೀನು ಅಷ್ಟು ಸಲ ನಮಸ್ಕರಿಸಿದ್ದಿ ಯಾಕೆ? ಈ ನಮಸ್ಕಾರದಲ್ಲಿರುವ ಚಮತ್ಕಾರ ಏನು?
ಚಮತ್ಕಾರ ಅಂತಲ್ಲ.
ನನ್ನ ಪ್ರತಿಕ್ರಿಯೆ ಏನು ಬರಲಿಲ್ಲ, ಯಾಕೆ ಬರಲಿಲ್ಲ ಎನ್ನುವ ಕುತೂಹಲ.
ಹಾ, ಏನಾದ್ರೂ ಆಶೀರ್ವಾದ ಮಾಡುವುದಪ್ಪ.
ನಿನಗೆ ಸತ್ಯ ವಿಚಾರ ಗೊತ್ತಿಲ್ಲ ಅಂತ ಆಯ್ತು.
ಯಾಕೆ?
ಹೆಂಡತಿ ಆದವಳು ಗಂಡನಿಗೆ ನಮಸ್ಕಾರ ಮಾಡಿದರೆ ಗಂಡ ಆಶೀರ್ವಾದ ಮಾಡಲಿಕ್ಕೆ ಇಲ್ಲ.
ಹ ಹ, ದೀರ್ಘ ಸುಮಂಗಲಿ ಭವ ಅಂತ ಹೇಳ್ತಾರಪ್ಪ. ಹ
ಒಂದು ವೇಳೆ ಹಾಗೆ ಹೇಳಿದೆ ಅಂತಾದ್ರೆ ಅದರ ಅರ್ಥ ಏನು?
ಹ, ಏನು?
ಪರ್ಯಾಯವಾಗಿ ದೇವರೇ ನನ್ನ ಆಯುಷ್ಯವನ್ನು ಹೆಚ್ಚು ಮಾಡುವಂತ ನಾನು ಹೇಳಿದಾಗ ಆಗುದಿಲ್ವಾ?
ಓ, ಹಾಗಾಗ್ತದ?
ನಿನಗದರಲ್ಲಿ ಏನು ಲಾಭ ಉಂಟು?
ಬೇಡ ಬಿಡಿ, ಒಂದು 8-10 ಮಕ್ಕಳಿಗೆ ತಾಯಿ ಆಗುವಂತ ಆಶೀರ್ವಾದ ಮಾಡುವುದು.
ಮತ್ತೆ ಹಾಗೆ ಆಶೀರ್ವಾದ ಮಾಡ್ಬೋದು, ಆದರೆ ಸಮಸ್ಯೆ ನನಗೆ ಅಲ್ವಾ ಅದು ಕೂಡ ಅಲ್ವಾ?
ಆಯ್ತಪ್ಪ, ಬೇಡ ಬಿಡಿ. ಆಗ
ಹಾಗೆ ಅಂತ ಬೇಸರ ಮಾಡಬೇಡ. ಯಾಕೆ ನಾನು ಮೌನವಾಗಿದ್ದೆ ಗೊತ್ತಾ?
ಯಾಕೆ?
ಪ್ರಪಂಚಕ್ಕೆ ನಮ್ಮ ಬದುಕೆನ್ನುವುದು ಆದರ್ಶ ತಾನೆ.
ಹಾ,
ಹಾಗಿದ್ರೆ ಹೆಂಡತಿ ಆದವಳು ಗಂಡನಾದವನಿಗೆ ನಮಸ್ಕಾರ ಮಾಡಿದರೆ ಏನು ಮಾಡಲಿಕ್ಕೆ ಇಲ್ವಾ ಎನ್ನುವ ಪ್ರಶ್ನೆ ಮೂಡಬಹುದು.
ಏನು ಇಲ್ವೇ ಹಾಗಾದ್ರೆ? ಮತ್ತೆ
ಆ ಪ್ರಶ್ನೆಗೆ ಉತ್ತರವಾಗಿ ಆಶೀರ್ವಾದ ಮಾಡಲಿಕ್ಕಿಲ್ಲ ಅಂತ ಮಾತ್ರ ಹೇಳಿದ್ದು. ಹಾಗಿದ್ರೆ ಏನು ಮಾಡಬೇಕು?
ಏನು
ಹೆಂಡತಿಯಾದವಳು ಗಂಡನಿಗೆ ನಮಸ್ಕಾರ ಮಾಡಿದಾಗ ಗಂಡನಾದವ ಎರಡು ಕೈಗಳಿಂದ ಅವಳನ್ನು ಹೀಗೆ ಬರಸೆಳೆದು ಅಪ್ಪಿಸಿತು.
ಮಾಡಿದಾಗ ಗಂಡನಾದವ
ಇಷ್ಟೇ ಮಾಡಬೇಕಾದ್ದು ಗಂಡ
ಇದರಲ್ಲಿರುವಂತ ಸುಖ ಮತ್ತೆ ಯಾವುದ್ರಲ್ಲಿದೆ ಹೇಳಿ?
ಅಲ್ವಾ?
ಖಂಡಿತ.
ಅದೇ ಹೇಳಿದ್ದು.
ಹ್ಮ್,
ಮಾತ್ರವಲ್ಲ, ನಾನು ನೀನು ಇರುವರು ಜೊತೆಯಾಗಿರುವಾಗ ನಮ್ಮ ಕುರಿತಾಗಿ ಉಳಿದವರೆಲ್ಲ ಆಡಿಕೊಳ್ಳುವಂತಹ ಮಾತೇನು?
ಆಡಿಕೊಳ್ಳಿ. ಹ
ಒಂದು ದಿನ ಕುಸುಮಾವತಿ ಪಟ್ಟಣದಲ್ಲಿ ಮಾರನು.
ಹ,
ಈ ಒಂದು ದಿನ ಕುಸುಮಾವತಿ ಪಟ್ಟಣದಲ್ಲಿ ಮಾರನು ಅಂತ ಹೇಳಿದ್ರೆ ಉಳಿದ ದಿವಸ ಎಲ್ಲ ಎಲ್ಲಿರ್ತಾನೆ? ಯಾಕೆ ಹಾಗೆ ಹೇಳಿದ್ದಾರೆ ಗೊತ್ತಾ ನಿನಗೆ?
ಯಾಕೆ?
ನಮ್ಮ ಈ ಲೋಕದಲ್ಲಿ ನಮ್ಮಿರುವರ ಪಾಲಿಗೆ ಪ್ರತಿದಿನವೂ ಒಂದು ದಿನವೇ.
ಹಾ
ಅದು ನಿತ್ಯ ನೂತನವಾಗಿ ಇರ್ತದೆ, ಯಾವತ್ತೂ ಹೊಸತನ ಇರ್ತದೆ.
ಹಾ ಹಾ, ಹ್ಮ್ ಹ್ಮ್,
ಅದಕ್ಕಾಗಿ ತಿಳಿದವರು ಹೇಳಿದಲ್ವ, ರತಿಯ ಮೇಳದೊಳಿರ್ಪ ಕಾಮನು.
ಹಾ,
ಹೌದಾ? ಕೆಲವು ಸಲ ದೊಡ್ಡ ಸಮಸ್ಯೆ ಉಂಟಾಗುವುದಿಲ್ಲ.
ಏನ್ ಸ್ವಾಮಿ?
ಯಾಕೆಂದ್ರೆ ಮೇಳ ಯಾರದ್ದೋ, ಮೇಳ ನಡೆಸುವವರು ಯಾರೋ, ಹೆಸರು ಯಾರದ್ದೋ ಇರ್ತದೆ.
ಹ,
ಇಲ್ಲಿ ಆದದ್ದು ಹಾಗೆ.
ಹ್ಮ್.
ಈಗ ಕುಸುಮಾವತಿ ಪಟ್ಟಣದಲ್ಲಿ ಯಜಮಾನ ಯಾರು?
ನೀವು.
ಹೌದಾ? ಆದ್ರೆ ಎಲ್ಲರೂ ಹೇಳುವುದು ಹೇಗೆ? ರತಿಯ ಮೇಳ.
ಹಾ ಹಾ.
ಇದಕ್ಕೆ ಹಿನ್ನೆಲೆ ಉಂಟು.
ಏನು?
ಯಾಕೆಂದ್ರೆ ಈಗ ನನ್ನ ಅಪ್ಪನ ಲೋಕ ವೈಕುಂಠ ಲೋಕವನ್ನು ಮೇಲಿದು, ಅಲ್ಲಿ ಏನು ಪುರುಷ ಪ್ರಧಾನವಾಗಿ ಇರ್ತದೆ. ಆಮೇಲೆ ಸತ್ಯಲೋಕವನ್ನು ನೋಡಿ, ಅಲ್ಲಿಯೂ ಪುರುಷ ಪ್ರಧಾನವಾಗಿರ್ತದೆ, ಬ್ರಹ್ಮದೇವನನ್ನೇ ಹೊಗಳುವುದು.
ಹ್ಮ್.
ಹೌದಾ? ಹಾಗೆ ಪರಮೇಶ್ವರನ ಕುರಿತಾಗಿ ಕೈಲಾಸವನ್ನು ಹೇಳುವಾಗಲೂ ಎಲ್ಲರೂ ಹೇಳುವುದು ಹೇಗೆ? ಪರಶಿವನ ನಾಡು ಕೈಲಾಸ ಲೋಕ ಹೀಗೆ ಹೇಳ್ತಾರೆ.
ಹಾ.
ಆದ್ರೆ ಇಲ್ಲಿ ಸ್ವಲ್ಪ ಬದಲಾವಣೆ ಅಂತಲ್ವಾ?
ರತಿಯ ಮೇಳ.
ಯಾಕದು?
ಮೇಳ ಎಷ್ಟಿದ್ರೆ ಏನು, ನಮ್ಮ ಮೇಳಕ್ಕಿದ್ದಷ್ಟು ಹೆಸರು ಯಾವ ಮೇಳಕ್ಕಿದೆ ಅಂತ ಬೇಕಲ್ಲ.
ಹ್ಮ್ ಹಾ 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 ಹಾ.
ಯಾಕೆ ರತಿಯ ಮೇಳ?
ಯಾಕೆ? ಹಾ ಹಾ ಹಾ.
ಮೇಳ ನಮ್ಮದು ಸ್ವಾಮಿ, ಹಾಗಾಗಿ.
ಹೌದೌದು, ಎಲ್ಲ ಮೇಳವು ಪುರುಷರ ಹೆಸರಿನಲ್ಲಿ ಉಂಟು. ಇಲ್ಲಿ ಒಂದು ಹೆಂಗಸರ ಹೆಸರಿನಲ್ಲಿ ಈ ಮೇಳ ಇರಲಿ ಅಂತ ಅಲ್ವಾ?
ಹಾ, ಖಂಡಿತ.
ಅದು ಅಡ್ಡಿ ಇಲ್ಲ, ಆಕ್ಷೇಪವಲ್ಲ. ಯಾಕೆ ಹೇಳು? ಯಾವಾಗಲೂ ನಿನ್ನೊಡಗೂಡಿ ನಾನಿರುವವ, ಆದ ಕಾರಣ ಈ ರೀತಿಯಾಗಿ ನಮ್ಮನ್ನು ಕೊಂಡಾಡ್ತಾರೆ. ಆದರೆ ನನ್ನ ಕುರಿತಾಗಿ ನಾನು ಆಲೋಚನೆ ಮಾಡುವಾಗ ಎಂತಹ ಸಂತೋಷ, ಎಂತಹ ಹೆಮ್ಮೆ ನನಗೆ.
ಏನು? ಹಾ.
ಸಾಮಾನ್ಯದವನ ನನ್ನ ಯೋಗ್ಯತೆ ಏನು? ಲೋಕವನ್ನೇ ಪಾಲನೆ ಮಾಡುವಂತಹ ಪಾಲನಾಕರ್ತೃವಾದಂತಹ ನಾರಾಯಣನ ಮಗ ಹೇಳಿಕೊಳ್ಳುವುದಕ್ಕೆ ಎಷ್ಟು ಸಂತೋಷ. ಇರುವುದಕ್ಕೆ ಕುಸುಮಾವತಿ ಪಟ್ಟಣ, ನನ್ನ ಜೊತೆಗೆ ಇರುವವಳು ಕುಸುಮಾಕ್ಷಿಯಾದಂತಹ ನೀನು.
ಸತ್ಯ.
ಹಾಗೆ ನನ್ನೊಂದಿಗೆ ಇರುವುದು ಕುಸುಮ ಸಹಾಯಕಗಳು ಪಂಚ, ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಎನ್ನುವಂತಹ ಪಂಚ ಸಹಾಯಕಗಳಿಗೆ ಪಂಚ ಗುಣಗಳನ್ನು ಹೊಂದಿದವಿದ್ದಾವೆ. ನಾನೊಂದು ಶರವನ್ನು ಪ್ರಯೋಗ ಮಾಡಿದಂತಾದರೆ ಉಳಿದವರು ಶರ ಪ್ರಯೋಗ ಮಾಡುವುದಕ್ಕೂ ನಾನು ಶರ ಪ್ರಯೋಗ ಮಾಡುವುದಕ್ಕೂ ಬಹಳ ವ್ಯತ್ಯಾಸ ಉಂಟು.
ತುಂಬಾ ವ್ಯತ್ಯಾಸ ಇದೆಯಪ್ಪ.
ಹೌದಪ್ಪ. ಈಗ ಉಳಿದವರೆಲ್ಲ ಒಂದು ಬಾಣವನ್ನು ಪ್ರಯೋಗ ಮಾಡಿದರೆ ಏನಾಗ್ತದೆ?
ಏನಾಗ್ತದೆ?
ಒಂದಿದ್ದದ್ದು ಎರಡಾಗ್ತದೆ.
ಎರಡಾಗ್ತದೆ.
ಹೌದಾ? ನಾನು ಪ್ರಯೋಗ ಮಾಡಿದರೆ ಹಾಗಲ್ಲ, ಅವರಿಗೊಂದು ಯೋಗ ಭಾಗ್ಯ ಉಂಟು ಅಂತಾದ್ರೆ ಮತ್ತೆ ಮೂರನೇದೊಂದು ಹುಟ್ಟಿಕೊಳ್ತದೆ
ಎರಡಿದ್ದದ್ದು ಒಂದಾಗ್ತದೆ. ಅದೃಷ್ಟ ಇದ್ರೆ ಮೂರನೇದು ಹುಟ್ಟಿಕೊಳ್ತದೆ.
ಅಲ್ವಾ? ಅಷ್ಟೇ ವ್ಯತ್ಯಾಸ ಇರುವುದು. ಈಗ ಇದನ್ನೇ ಎಲ್ಲರೂ ಹೇಳ್ತಾರೆ ಅಂತಂದ್ರೆ ನಮ್ಮ ಲೋಕದಲ್ಲಿ ಈಗ ಇಷ್ಟು ಮಂದಿ ಇದ್ದಾರಲ್ಲ, ಒಂದು ಪ್ರಯೋಗ ಮಾಡಿ ತೋರಿಸಿಲ್ಲ ನಿಮಗೆ ಏನಾಗ್ತದೆ ಅಂತ.
ಸಭೆಗ ಅಯ್ಯಯ್ಯೋ, ಬೇಡ ಸ್ವಾಮಿ, ಅದೊಂದು ಕೆಲಸ ಮಾಡುವುದು ಬೇಡ ನೀವು.
ಇಲ್ಲಿ ಯಾಕೆ?
ಕೆಲವರು ಹೆಂಡತಿಯನ್ನು ಮನೆಯಲ್ಲೇ ಬಿಟ್ಟು ಬಂದ ಗಂಡಂದಿರಿದ್ದಾರೆ.
ಹ್ಮ್
ಗಂಡಂದಿರು ಮನೆಯಲ್ಲಿದ್ದು ಹೆಂಡತಿಯರು ಇಲ್ಲಿದ್ದಾರೆ.
ಹ್ಮ್
ನೀವೆಲ್ಲಿಯಾದ್ರೂ ಬಾಣ ಪ್ರಯೋಗವನ್ನು ಮಾಡಿದ್ರೆ ಹೆಂಡತಿಯೋ ಗಂಡನದೋ ನೆನಪಾದ್ರೆ ಎಲ್ಲ ಎದ್ದು ಹೋದ್ರೆ ಮತ್ತೆ ನಮ್ಮ ಗತಿ ಅಂತದ್ದು.
ಮಾಡಿದ್ರೆ ನಮಗೆ ಸಭೆಯಲ್ಲಿ ಅರ್ಥ ಆಗ್ತದೆ.
ಹಾಗಾಗಿ ಕೊನೆಯ ತನಕ ಹೀಗೆ ಇರಬೇಕು.
ಹಾಗಾಗುವಾಗ ಹೀಗೆ ಇರಬೇಕು, ಅವರಿಗೆ ಬೇಡ.
ಹಾಗಾಗಿ ಅವರಿಗೆ ಬಿಡುವುದು ಬೇಡ ಬೇಡ.
ನಾವೊಮ್ಮೆ ತಿರುಗಿ ನೋಡೋಣ.
ಯಾರಿಗೆ ಬಿಡ್ತೀರಿ? ಯಾರಿಗ?
ಓ, ಇವರಿಗೆ ಬಿಟ್ಟರೆ ಹೇಗೆ?
ಅವರಿಗ?
ಒಂದು ಪ್ರಯೋಗ ಮಾಡಿ ನೋಡುವ.
ಅವರು ಹೋಗ್ಬೇಕು.
ಹಾಗೆ ಇದ್ದಾರೆ.
ಹೌದಾ?
ಹಾ, ಇವ್ರಿಗ ಪಾಪ ಬಿಟ್ರೆ ಅವರೆಲ್ಲಿ ಹೋಗುದಂತ ಬೇಕಲ್ಲ.
ಅವರಿಗೆ ಬೇಡವಾ? ಇವರಿಗೆ ಅವರೊಂದು ಕುತೂಹಲದಲ್ಲಿದ್ದಾರೆ, ಒಂದು ಬಿಟ್ಟಾನ ಇವ ಅಂತ. ಹೇಗೆ ಬಿಟ್ರೆ ಬೇಡವಾ?
ಬೇಡ ಬೇಡ ಬೇಡ, ಪಾಪ ಬೇಡಪ್ಪ,
ಅವರಿಗೆ ಯಾರಿಗೂ ಬೇಡ. ಓ, ಇಲ್ಲಿದ್ದಾರಲ್ಲ, ಇವರಿಗೊಂದು ಪ್ರಯೋಗ ಮಾಡಿ ನೋಡುವ ಈ ಸಲ.
ಬೇಡ ಸ್ವಾಮಿ.
ಯಾಕೆ
ಅವರಿಗೆ ನೀವು ಮೊದಲು ಬಿಟ್ಟದ್ದೇ ಎಷ್ಟೊತ್ತಿಗೆ ತಾಕೊಂಡೇ ಇರ್ತದೆ, ಹಾಗಾಗಿ ಬಿಡುವುದು ಬೇಡ.
ಬೇಡವಾ? ಯಾಕೆ ಹೇಳಿದೆ ನಾನು? ನಮ್ಮಲ್ಲಿರುವಂತಹ ಯೋಗ್ಯತೆ ಉಳಿದವರ ಯೋಗ್ಯತೆಗಿಂತ ವಿಭಿನ್ನವಾದದ್ದು.
ಹಾ,
ಹೌದಾ? ಸಂತೋಷದ ಸಾಗರದಲ್ಲಿ
ಪ್ರಪಂಚದಲ್ಲಿ ನಮ್ಮಷ್ಟು ಚಂದದವರು ಯಾರಿದ್ದಾರೆ ಹೇಳಿ?
ಯಾರೂ ಇಲ್ಲ.
ಹಾ,
ಯಾರಾದ್ರೂ ಭೂಲೋಕದಲ್ಲಿ ಒಬ್ಬ ಚಂದದ ಹುಡುಗ ಇದ್ದಾನೆ ಅಂತ ಆದ್ರೆ ಏನು ಹೇಳ್ತಾರೆ ಹೇಳು?
ಆಹಾ, ನನ್ನ ಮಗ ಎಷ್ಟು ಚಂದ ಚಂದ ಅಂತ ಹೇಳಿದ್ರೆ ಮನ್ಮಥನ ಹಾಗೆ.
ಆಹಾ, ಹೌದಪ್ಪ, ಅವನು ನಿಜವಾಗಿ ಹನುಮಂತನಾಗಿರ್ತಾನೆ, ಆದ್ರೂ ಹೇಳುವುದು ಹಾಗೆ.
ಕೆಲವೊಮ್ಮೆ ಬೇಸರ ಆಗುವುದು ಹಾಗೆ.
ಸಾಕ್ಷಾತ್ ಮನ್ಮಥನಾಗಿದ್ದಾನೆ ನನ್ನ ಮಗ.
ಅದೇ ಹೆಣ್ಣು ಮಕ್ಕಳು ಹುಟ್ಟಿದಾಗ ಹೇಳುವುದು.
ಅವಳ ಕಣ್ಣು ಒಂದು ಪೂರ್ವಕ್ಕೆ ಒಂದು ಪಶ್ಚಿಮಕ್ಕೆ ಇದ್ರೂ ಹೇಳುವುದು ಹೇಗೆ ಗೊತ್ತಾ? ಸಾಕ್ಷಾತ್ ರತಿಯ ಆಗಿದ್ದಾಳೆ, ನಿಜವಾಗಿ ಕೊರತೆಯಾಗಿರ್ತಾಳೆ
ಹಾ, ಕೆಲವೊಮ್ಮೆ ಬೇಸರ ಆಗ್ತದೆ ಬಿಡಿ.
ಅಲ್ವಾ?
ಹಾ,
ಆದ್ರೆ ಅದಕ್ಕೆ ಕಾರಣ ಏನು? ಈ ಪ್ರಪಂಚದಲ್ಲಿ ಚಂದ ಎನ್ನುವ ಶಬ್ದಕ್ಕೆ ಆದರ್ಶಪ್ರಾಯರು ನಾವಿರುವರು ರತಿ ಮನ್ಮಥರು ಎನ್ನುವುದು ಸತ್ಯ ತಾನೆ.
ಹಾ,
ಸಂತೋಷದ ಸಾಗರದಲ್ಲಿ ತೇಲಾಡ್ತಾ ಏನದು ಕೇಳ್ತಾ ಇದ್ರು?
ಏ ಮಾರ.
ಎಂತದ ಇದು?
ಇವರಿಗೆಲ್ಲ ವಾರದ ನೆನಪೇ ಇರುವುದಿಲ್ಲ ಸ್ವಾಮಿ.
ಏನಾಯ್ತು?
ಎಷ್ಟೊತ್ತಿಗೆ ಯಾರ ಬರುವುದು?
ಏನಂತ ಯಾರು
ಸ್ವರ ಮಾತ್ರ ಕೇಳಿದಾಗ ಉಂಟಲ್ಲ, ಯಾರಿರ್ಬಹುದು?
ಇಲ್ಲಿಯೋ ಕೇಳಿದಾಗುಂಟಲ್ಲ ಈ ಧ್ವನಿ, ಯಾರ
ನೋಡು, ಬರ್ಲಿ ಬಿಡಿ, ಯಾರು ನೋಡುವ?
ನೋಡ, ಬರ್ಲಿ, ಮುಂದೆ ಬರ್ಲಿ, ಮುಂದೆ ಬರ್ಲಿ. ಯಾರು ಯಾರು ಜನ ಯಾರು?
ಬರ್ಬೋದು.
ಎಲ್ಲಿಯೋ ಸ್ವರ ಕೇಳಿದಾಗ ಉಂಟಪ್ಪ, ಯಾರು ಅಂತ ಗೊತ್ತಾಗುದು. ಓ ಓ ಓ ದೇವೇಂದ್ರ, ನೀನ ಅಲ್ಲಿ ಬಾ ಬಾ ಬಾ, ಹೀಗೆ ಬಾ.
ಹಾ ಹಾ ಹಾ,
ಸಂತೋಷ ಆಯ್ತು
ನನಗೂ ಸಂತೋಷ ಆಯ್ತು. ಬೇರೆ ಬೇರೇನು ಸಿಗ್ಲಿಲ್ಲ.
ದೇವೇಂದ್ರ. ಏನಾಯ್ತಪ್ಪ ನಿನಗೆ?
ನೀನು ನನ್ನನ್ನು ಕರೆದು ಅವಳನ್ನು ತಬ್ಬಿಡಿದೆ, ಮತ್ತೆ ನಾನು ಯಾರನ್ನು ತಬ್ಬಿಡಿದೆ?
ಇದಕ್ಕೆ ನಿನಗೆ ಬೇಸರ ಆಯ್ತಾ?
ಹೌದು.
ಬೇಸರ ಮಾಡಬೇಡ.
ಹಾ, ಯಾಕೋ?
ಅದು ಯಾಕೆ ಹಾಗಾಯ್ತು ಅಂತ ಗೊತ್ತುಂಟಾ? ಮನ್ಮಥನ ಆಲಿಂಗನವನ್ನು ಪಡೆಯುವುದಕ್ಕೆ ರತಿಗೆ ಬಿಟ್ಟರೆ ಆ ಯೋಗ್ಯತೆ ಅರ್ಹತೆ ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಇಲ್ಲ ಎನ್ನುವುದರ ದ್ಯೋತಕ ಹಾಗಾದದ್ದು.
ಹಾ,
ದೇವೇಂದ್ರ, ಬಂದ ನಿನ್ನನ್ನು ನಿಲ್ಲಿಸಿ ಮಾತನಾಡ್ತಾ ಇದ್ದೇನೆ.
ಓ, ಹಾ,
ಮನೆಗೆ ಬಂದ ಅತಿಥಿ ನೀನು. ಜೀವ ಜೀವ, ಬಾ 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 ಬಾ, ಕುಳಿತು ಕುಳಿತು. ನಿನಗೆ ಉಚಿತ ಆಸನ.
ಉಳಿದವರು ಹಣ ಕೊಡಬೇಕು.
ಹಾಗಲ್ಲ, ನಿನಗಾಗಿಯೇ ಇರುವಂತ ಆಸನ.
ಬಂದದೊಳ್ಳೇದಾಯಿತು.
ಒಳ್ಳೆ
ಎಷ್ಟೊತ್ತಿಗೆ ಹೋಗುದು?
ಆಯ್ತಲ್ಲ, ಒಳ್ಳೆ ವಿಷಯ ಇದು.
ಒಳ್ಳೆ ಕೆಲಸ. ಬಂದದ್ದೇ ಅಪರೂಪಕ್ಕೆ.
ಹೌದು,
ಆದ್ರೆ ಬಂದಾಗ ಹೋಗುದು ಯಾವಾಗ?
ಅದು ಕೇಳಿದ್ದು ನಾನು ಎಷ್ಟೊತ್ತಿಗೆ.
ಇಂಥವರು ಅಲ್ಲ, ಇಂಥವರು ಮನೆಯಲ್ಲಿ ಒಬ್ಬರು ಇದ್ರೆ ಬೇರೆ ಯಾರಾದ್ರೂ ಬರ್ಬೇಕಾ ಮನೆಗೆ?
ಕೆಲಸ ಆದ ಮೇಲೆ ಹೋಗುದು.
ಅದಕ್ಕೆ ಹೇಳುದು ದೇವೇಂದ್ರ, ನೀನು ನನ್ನಲ್ಲಿ ಮಾತಾಡಲಿಕ್ಕೆ ಬಂದಿದ್ದಿ ಅಂತ ಗೊತ್ತಾಗಿದೆ.
ಹ ಹ
ರತಿ, ಇಲ್ಲಿ ಬಾ.
ಗೊತ್ತಿ ಬರ್ಬೇಕಾ?
ಅವ ಬಂದಿದ್ದಾನೆ ಅಂತಾದ್ರೆ ಏನಾದರೂ ತಂದಿದ್ದಾನೆ ಅಂತ ಲೆಕ್ಕ. ಅವ ಸುಮ್ಮನೆ ಬರ್ಲಿಕ್ಕಿಲ್ಲ.
ಅವ ಬಂದದ್ದು ಸ್ವಾಮಿ, ಅವ ಬಂದದ್ದು ನೋಡಿದ್ರೆ ಅವನು ಊರಿಗೆ ಬಂದಾಗ ಉಂಟು.
ಅಲ್ಲ, ಅವ ಎಲ್ಲಿ ಹೋದ್ರು ಹಾಗೆ, ಹೋದದ್ದೆಲ್ಲ ಅವನ ಊರೇ. ಹಾ, ಆದ್ರೆ ಇಲ್ಲಿ ಸಮಸ್ಯೆ ಏನು ಗೊತ್ತಾ? ಈಗ ಅವನಲ್ಲಿ ಏನೋ ನನ್ನಲ್ಲಿ ಮಾತಾಡ್ಲಿಕ್ಕೆ ಉಂಟವನಿಗೆ. ಅದಕ್ಕಾಗಿ
ನನ್ನ ವಿಷಯ ಮಾತನಾಡುದು ಅಲ್ಲ.
ಅಲ್ಲಲ್ಲ, ಈಗ ನೀನು ನಾನು ಮಾತಾಡಬೇಡುವ, ಇವನು ಬೇಕಾ?
ಹಾ, ಬೇಡ, ಹೆಂಗಸರು ಇರ್ಬಾರ್ದು ಅಲ್ಲ.
ಇರಬಾರ್ದಲ್ವಾ? ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ ಬರ್ತೇನೆ. ಈಗ ನಾನು ಅವನ ಮಾತುಕತೆ ಏನೋ ನಡೀತದೆ ಇಲ್ಲಿ, ನೀನು ಬೇಕಾಗುತ್ತಿಗೆ ಸ್ವಲ್ಪ ಒಳಗಿದ್ದುಕೊಂಡು ನೀನು ಮತ್ತೆ ನಿನ್ನನ್ನು ಕರೀತೇನೆ.
ನಂಗೆ ಗೊತ್ತುಂಟು, ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಿಲ್ಲಿಸುವುದೇ ಇಲ್ಲ. ಎಷ್ಟು ಮಾತಾಡುವುದು ನೀವಲ್ಲ,
ಯಾರು ಯಾರು ಅವ ಅಲ್ವಾ? ನಾನು ಮಾತಾಡಿದ್ರೆ ಅವ ಯಾರಲ್ಲಿ ಮಾತಾಡುದು?
ಯಾರು ಬೇಕಂತಿಲ್ಲ.
ನಾನು ಇರ್ತೇನೆ,
ಕೆಲವೊಮ್ಮೆ ಮಾತಾಡೋದಕ್ಕೆ ಯಾರು ಬೇಕಂತ ಇಲ್ಲ.
ಒಬ್ಬನೇ ಮಾತಾಡ್ತಾನ ನೋಡವ ಎಷ್ಟು ಮಾತಾಡ್ತಾನೆ ಅಂತ ನಾನು ನೋಡ್ತೇನೆ.
ಹಾ, ಬೇಗ ಮುಗಿಸ್ಬೇಕ ಮಾತ್ರ, ಇಲ್ಲದಿದ್ರೆ ನೋಡಿ ಮತ್ತೆ ನೋಡಿ, ಇಲ್ಲದಿದ್ರೆ ನಾನೇ ಬರ್ತೇನೆ ಮತ್ತೆ.
ನಿನ್ನನ್ನು ಬಿಟ್ಟಿರುವುದಕ್ಕೆ ನನಗೆ ಆಗ್ತದ? ಆದಷ್ಟು ಬೇಗ ಮುಗಿಸ್ತೇನೆ. ಇಲ್ಲ, ನೀನು ಬರುವುದಕ್ಕೆ ಅವಕಾಶ ಕೊಡುವುದಿಲ್ಲ, ನಾನೇ ಕರೀತೇನೆ ನಿನ್ನನ್ನು, ಆಯ್ತಾ?
ಆಯ್ತಾ?
ಆಯ್ತು, ಸರಿ.
ಬೇಸರ ಮಾಡಬೇಡ ರತಿ, ರತಿ,
ಬರ್ತಾರೆ, ಬೇಗ ಕಳಿಸ್ತಾರೆ.
ಓ,
ಬೇಗ ಮುಗಿಸ್ತೇನೆ, ಆಯ್ತಾ? ಹೋಗಿ ಹೋಗಿ ಹೋಗಿ
ನನಗೇನು ಅನುಮಾನಪ್ಪ.
ಹೋಗಿ ಅಮ್ಮ, ಹೋಗಿ ಅಮ್ಮ, ಹೋಗಿ ಅಮ್ಮ.
ದೇವೇಂದ್ರ, ಈಗ ನಿನ್ನಲ್ಲಿ ಒಂದು ಮಾತು ಕೇಳ್ತೇನೆ.
ಓ.
ಏನಾಗಬೇಕು ತನ್ನಿಂದಲೇ, ಏನಾಗಬೇಕು ತನ್ನಿಂದ ಸುರಪ. ಆ ಆ ಆ ಆ
ಏನು
ಏನಾಗಬೇಕು ತನ್ನಿಂದಲೇ, ಬಂದುದೇನು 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 ಕಾರಣ ಬೇಡು ಇಂದಿಲೇ, ಬಂದುದೇನು ಕಾರಣ ಬೇಡು ಇಂದಿಲೇ. ಏನಿದ ಸರಿಯ ಎಂದು ತೀರಲು, ಏನಿದ ಆಶ್ಚರ್ಯ ಆಶ್ಚರ್ಯ ಆಶ್ಚರ್ಯ, ಏನಿದ ಸರಿಯ ಎಂದು ತೀರಲು ಆಗಿರ್ವಾಣಪತಿ ಬಿಡ ಅವನೊಳು ಏನಾಗಬೇಕು ಏನಾಗಬೇಕು ತನ್ನಿಂದಲೇ ಬಂದುದೇನು ಕಾರಣ ಪೇಳು ಇಂದಿಲೇ ಸುರಪ ಸುರಪ.
ಏನಾಗಬೇಕು? ಓ ಸುರಪಾಲ, ಬಹುದೂರದ ಸುರಪುರವನ್ನು ತೊರೆದು ನೇರವಾಗಿ ಕುಸುಮಾವತಿ ಪಟ್ಟಣವನ್ನು ಸೇರಿಕೊಂಡಿದ್ದಿ.
ಮನ್ಮಥ.
ದೂರದಿಂದ ನಿನ್ನನ್ನು ಕಂಡು ಒಬ್ಬ ಗೃಹಸ್ಥನಾಗಿ ಅತಿಥಿಯಾದವನನ್ನು ಯಾವ ರೀತಿಯಾಗಿ ಉಪಚರಿಸಬೇಕು ಎನ್ನುವ ಕಲ್ಪನೆ ಇರಿಸಿಕೊಂಡು ನಿನ್ನನ್ನು ಕರೆತಂದು ನಿನ್ನನ್ನು ಕುಳ್ಳಿರಿಸಿ ನನ್ನಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಿನ್ನನ್ನು ಉಪಚರಿಸಿದ್ದೇನೆ.
ಸಂತೋಷ ಆಯಿತು.
ನಿನ್ನ ಮುಖವನ್ನು ಕಂಡಾಗ ಆಶ್ಚರ್ಯಚಕಿತನಾದೆ ನಾನು. ಯಾವತ್ತಿದ್ದ ಹಾಗೆ ನೀನಿವತ್ತು ಇಲ್ಲ, ಮ್ಲಾನವದನನಾಗಿದ್ದಿ.
ಇವತ್ತಿಲ್ಲ.
ಕುಂದಿದ ತಂದಿದ ಆನನದಿಂದ ನೀನಿಲ್ಲಿವರೆಗೆ ಬರಬೇಕು ಅಂತ ಇದ್ರೆ ಏನೋ ಬಲವಾದ ಕಾರಣ ಇದೆ. ಕಾರ್ಯ ಕಾರಣ ಎನ್ನುವುದು ಅವಿನಾದ್ವೈತವಾದಂತಹ ಸಂಬಂಧವುಳ್ಳದ್ದು ಎನ್ನುವುದು ಸತ್ಯ ತಾನೇ.
ಖಂಡಿತ.
ಹಾಗಿದ್ರೆ ಯಾವುದೇ ಒಂದು ಕಾರ್ಯ ಇಲ್ಲದೆ ನೀನಿಲ್ಲಿಗೆ ಬರುವುದಕ್ಕೆ ಕಾರಣವೇ ಇಲ್ಲ. ಹಾಗಿದ್ರೆ ಏನು ಕಾರಣ, ಯಾಕಾಗಿ ಬಂದಿದ್ದಿ? ನನ್ನಲ್ಲಿ ಏನು ಮರೆಮಾಚದೆ ಹೇಳ್ಬೋದಾ?
ಲಾಲಿಸಿಗೆ ದಯದಿ ಸದ್ಗುಣಶೀಲ ಕೃಪಾಶರದಿ ಕೇಳೋ ಲಾಲಿಸಿಗೆ ದಯದಿ ಸದ್ಗುಣಶೀಲ ಕೃಪಾಶರದಿ ಸದ್ಗುಣಶೀಲ ಕೃಪಾಶರದಿ ಲಾಲಿಸು. ಕೇಳುವೆ ತಾರಕ ಕೂನನು ಪದ್ಮವ, ಕೇಳುವೆ ತಾರಕ ಕೂನನು ಪದ್ಮವ ಶಿರೋಳಗೆ ನಾವು ಬೀಳಲು ಕೇಳುಗ.
ಕೇಳುವೆ.
ಲಾಲಿಸಿಗೆ ದಯದಿ ಸದ್ಗುಣಶೀಲ ಕೃಪಾಶರದಿ ಲಾಲಿಸು. ಲಾಲಿಸಿಗೆ ದಯದಿ.
ಅದರ ಅಮರಾವತಿ, ಉತ್ತರ ಅಮರಾವತಿ, ಶೈಮಿನಿ, ಕುಸುಮಾವತಿ, ನಾಲ್ಕು ಒಂದೇ ರೀತಿಯಾಗಿ ಅಧಿಕಾರವನ್ನು ಹೊಂದಿದವರು ನಾವುಗಳೆಲ್ಲ.
ಸುರಪಾಲ, ಆಹಾ. ಅಲ್ವೇ?
ಯಾವೆಲ್ಲರೂ ಕ್ಷೇಮವಾಗಿದ್ದೇವು ಅಂತಾದ್ರೆ ಮೂರು ಲೋಕವೂ ಕ್ಷೇಮವಾಗಿರುವುದಕ್ಕೆ ಸಾಧ್ಯ.
ಹ್ಮ್ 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 ಏನು
ಏನು ಮಾಡೋಣ ಹೇಳು? ನನಗೆ ಮೊದಲೇ ನನ್ನ ವಿಷಯ ನಿನಗೆ ಗೊತ್ತುಂಟು.
ಏನು ಗೊತ್ತಿಲ್ಲದೆ ನನಗೆ ಅಂತಲ್ಲ, ಸಾಮಾನ್ಯ ಎಲ್ಲರಿಗೂ ಗೊತ್ತುಂಟು ನಿನ್ನ ವಿಷಯ.
ಎಂತದು? ಅಪಾರ್ಥ ಕಲ್ಪಿಸಿಕೊ.
ಇಲ್ವಾ?
ಅಡಿಗಡಿಗೆ ಅಡಿಗಡಿಗೆ ನಾಕಲೋಕದ ಮೇಲೆ ರಾಕ್ಷಸರು ಅಭಿಯೋಗವನ್ನು ಮಾಡಿ ನನ್ನನ್ನು ದೆಸೆಗೆಡಿಸುವುದು ಹೊಸತೇನೂ ಅಲ್ಲ.
ಹಾ ಹಾ ಆಹಾ.
ಆಗಾಗ ಬರ್ತಾರೆ, ಮನಬಂದ ಹಾಗೆ ಹೊಡಿತಾರೆ, ಪೆಟ್ಟು ತಿಂದು ಓಡ್ತೇನೆ.
ಬರ್ತಾರೆ, ಹೊಡಿತಾರೆ, ನೀನು ಓಡ್ತಿ.
ಈಗಲೂ ಅದೇ ಸ್ಥಿತಿ ಬಂದಿದೆ.
ಮತ್ತೇನಾದ್ರಲ್ಲಿ ಹೊಸತೇನುಂಟು?
ಪರಿಹಾರಕ್ಕೆ ದಾರಿ.
ಪರಿಹಾರಕ್ಕೆ ದಾರಿಯ?
ಹೌದು.
ಏನು ದಾರಿ?
ತಾರಕನೆನ್ನುವಂತಹ ದೈತ್ಯನೋರ್ವ ವಿಧಿಯಿಂದ ವರವನ್ನು ಪಡೆದು ನಾಕಲೋಕಕ್ಕೆ ಅಭಿಯೋಗವನ್ನು ಮಾಡಿದ.
ಹಾ ಹ್ಮ್ ಓಹೋ.
ನಾವೆಲ್ಲ ಕಾಡಾಕಾಡಿಯಾಗಿ ಭವರವನ್ನು ಹೂಡಿದೆವು.
ಹಾ.
ತತ್ಪರಿಣಾಮವಾಗಿ ನಮಗೆ ಸೋಲಾಯಿತು.
ಹೌದಾ?
ಹೌದು.
ಹಾ.
ಅಲ್ಲಿಂದ ದೂರ ಕೊಡುವುದಕ್ಕೆ ನಿಮ್ಮ ಅಪ್ಪನಲ್ಲಿಗೆ ಹೋದರು, ವೈಕುಂಠಕ್ಕೆ.
ವೈಕುಂಠಕ್ಕೆ. ಅದು ನಿನಗೆ ಮೊದಲೇ ಗೊತ್ತಿರ್ತದೆ, ಯಾವ ಹೊತ್ತಿಗೆ ಯಾವ ಕಾರ್ಯಕ್ಕೆ ಎಲ್ಲಿಗೆ ಹೋದರೆ ಯಾರನ್ನು ನೋಡಿದರೆ ಆ ಕೆಲಸ ಆಗ್ತದೆ ಅಂತ. ಅದನ್ನು ಮೊದಲೇ ನೀನು ನಿರ್ಣಯ ಮಾಡಿ ಇರ್ತಿ ಒಮ್ಮೆ.
ಅಲ್ಲ, ಅದು ನಮ್ಮವರಲ್ಲ, ಅದು ಗಲಾಟೆ ವಿಷಯ ಬೇರೆ.
ಹಾಗೆ ಇವತ್ತು ಈ ಕಾರ್ಯ ಆಗಬೇಕಿದ್ರೆ ವೈಕುಂಠ ಲೋಕಕ್ಕೆ ಹೋಗಬೇಕು ಎನ್ನುವ ನಿರ್ಧಾರವನ್ನು ತಳೆದು ನೀನು ಬಹುಶಃ ಅಲ್ಲಿಗೆ ಹೋಗಿದ್ದಿ.
ಹೋಗಿದ್ದೆ.
ಆಯ್ತು, ಪರಿಹಾರ ಸಿಕ್ಕಿತಾ?
ಆಗ ಒಂದು ಮಾತು ಹೇಳಿದ್ರು.
ಏನು?
ಇದು ನನ್ನಿಂದ ಆಗುವ ಕಾರ್ಯವಲ್ಲ.
ನನ್ನಿಂದ ಆಗುವ ಕಾರ್ಯ ಅಲ್ಲ.
ಅಲ್ಲ, ನನ್ನ ಮಗನಿಂದಲೇ ಆಗಬೇಕಾದಂತಹ ಕಾರ್ಯ.
ಸರಿ. ಆಹಾ.
ಅಂದ್ರೆ ತಾರಕನಿಗಿರುವಂತಹ ವರ ಹಾಗೆ.
ಏನು?
ಶಿವಕುಮಾರನಿಂದ ಮಾತ್ರವೇ ಮರಣ.
ಹಾ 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 ಹಾ.
ವಸ್ತುಸ್ಥಿತಿಯಲ್ಲಿ ಪರಶಿವ ವೈರಾಗ್ಯವನ್ನು ತಾಳಿ ತಪಶ್ಚರ್ಯೆಯಲ್ಲಿ ತೊಡಗಿದ್ದಾನೆ.
ಹ್ಮ್ ಸರಿ.
ದಾಕ್ಷಾಯಿಣಿ ಅಂದು ಬೆಂದು ಹೋಗಿದ್ದಾಳೆ.
ಹ್ಮ್ ಹ್ಮ್
ಸತಿ ಇಲ್ಲ, ಆ ಈಶನಿಗೆ ಮಕ್ಕಳುದಿಸುವುದುಂಟೆ ಅಂತ ಅಹಂಕಾರದಲ್ಲಿ ಬೀಗುತ್ತಾ ಇದ್ದಾನೆ.
ಹಾ.
ಇದು ಪರಿಹಾರ ಆಗಬೇಕಿದ್ರೆ ನಿನ್ನಿಂದ ಒಂದು ಕಾರ್ಯ ಆಗಬೇಕಂತೆ.
ಹಾ. ನಾ ಏನು ಮಾಡ್ಬೇಕಂತೆ?
ನಿನ್ನ ಶರವ ತೊಡಿಸಿ, ನಿನ್ನ ಶರವ ತೊಡಿಸಿ, ತಪವನ್ನು ಚೆನ್ನಾಗಿ ಕಿಡಿಸಿ,
ನೋಡಿ,
ಹಾ
ಸನ್ನುತ ಜನರನ್ನು ಮನ್ನಿತ ಬೀಳುತ್ತಿದು ನಿನ್ನದೇ ಮುದಗರುಣಾಸವ ನುಡಿದ. ಲಾಲಿಸಿ ಕೇಳಯತಿ ಸದ್ಗುಣಶೀಲ ಕೃಪಾಚರದಿ, ಸದ್ಗುಣಶೀಲ ಕೃಪಾಚರದಿ ಲಾಲಿಸೋ.
ನಿನ್ನ ತಂದೆಯಲ್ಲಿರುವಂತೆ ಆರ್ತತ್ರಾಣ ಪರಾಯತೆ ನಿನ್ನಲ್ಲೂ ಇದೆ ಅನ್ನುವುದನ್ನು ಅರಿತಂತಹ ನಿನ್ನಪ್ಪ ಒಂದು ಮಾತನ್ನು ಹೇಳಿದ್ರು.
ಹಾ. ಹ್ಮ್ ಏನು?
ಪರಶಿವ ತಪಸ್ಸನ್ನು ಮಾಡ್ತಾ ಇದ್ದಾನೆ.
ಹ್ಮ್
ತಪವನ್ನು ಬಿಟ್ಟು ಏಳುವಂತೆ ಮಾಡಬೇಕಿದ್ರೆ ಮನ್ಮಥನಲ್ಲದೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ.
ಹ್ಮ್ ಹೌದಾ?
ಆ ಪರಶಿವನ ತಪಸ್ಸನ್ನು ಕೆಡಿಸಿ ಪುನರಪಿಯಾತ ಸಂಸಾರಿಯಾಗುವಂತೆ ಮಾಡಿ, ಆ ಮೂಲಕವಾಗಿ ಶಿಶು ಉದಿಸುವಂತೆ ಮಾಡಿ ತಾರಕ ವಧೆಯತ್ತ ಮನ ಮಾಡಬೇಕು.
ಹಾ ಹ್ಮ್ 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 ಹ್ಮ್
ಅದಕ್ಕಾಗಿ ನಿನ್ನ ಶರವನ್ನು ಪ್ರಯೋಗಿಸಿ ಶಿವನ ತಪಸ್ಸನ್ನು ಕೆಡಿಸ್ತೀಯ.
ಹ್ಮ್
ಎನಲು ನಕ್ಕನು
ಏನ
ಎನಲು ನಕ್ಕನು
ಓ ಸುರಪಾಲ,
ತ್ರಿಪುರ ವೈರಿಯ ಕೆಣಕುವರೇ ನಾನ್ ಈತರವರ ತ್ರಿಪುರ ವೈರಿಯ ಕೆಣಕುವರೇ ನಾನೇ ತರವರ ಶಿವ ಮುನಿದರೆ
ಕೆನಕುವರೇ, ಆ
ಮುನಿದರೆ ಮೂಜಗವ
ಮುನಿದರೆ ಮೂರ್ಧನವ
ಸುಡುವ ಶಿವ ಮುನಿದಡಿ ಮೂಜಗವ ಸುಡುವನು ನಿಟಿಲ ಭಗ್ನಿಯಲ್ಲಿ
ಆ
ತೃಣವಿದಿರೇ ಕಲ್ಪಾಂತವಗ್ನಿಗೆ ತೃಣ ಇದಿರೇ ಕಲ್ಪಾಂತವಗ್ನಿಗೆ
ಹೌದಾ? ತೃಣ ಒಗ್ನಿಗೆ
ಗುಣವೇ ನಿನಗೀ ಮಾತು ಗುಣವೇ ನಿನಗೀ ಮಾತು ಲೋಕಕ್ಕೆ ಸನುಮತವೇ ಲೇಸಲ್ಲ ಬೇಗದಿ ತೆರಳು ಬೇಗದಿ ತೆರಳು ಮನೆಗಿಂದ ಎನಲು ನಕ್ಕನು ನಕ್ಕನು.
ಗುಣವೇ ನಿನಗೆ ಲೇಸಲ್ಲ, ಹೋಗು.